ನಮ ಇನಿ ಚಾತವಾಯಿಗೊಂಜಿ ತಿಂಡಿ ಮಲ್ತೊಂದುಲ್ಲ. ನೀರುಳ್ಳಿ ದೋಸೆ, ಐಕ್ ಎಡ್ಡೆ ಕಾಂಬಿನೇಷನ್ ಟೊಮೆಟೊ ಚಟ್ನಿ. ಒಂದು ರಡ್ಡೆ ಎಲ್ಲ ಮಲ್ತು ತೋಜ ಒಂದುಲ್ಲ. ನಿಗಲೆ ಮಾತಿರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ಜೋಕ್ಲೆಗಂತೂ ಮಸ್ತ್ ಖುಷಿ ಆಪುಂಡು ಟೊಮೆಟೊ ಚಟ್ನಿ ಈ ನೀರುಳ್ಳಿ ದೋಸೆಗೆ ಮಲ್ತಂಡ ಎಡ್ಡೆಡೆ ತಿನ್ಪೇರು. ಆಂಡ ನಂಕೊರರ ಕಾಂಡೆ ಪೊರ್ತುಲ ಪೂಜಿ ಬೊಕ ಉದಸಿನ ಆಪುಂಡು ಚಟ್ನಿ ಮಲ್ಪರೆ. ಅದಗಲ ಒಂದೇನು ಎಡ್ಡೆಡ್ ನಂಗೆ ತಿನ್ರೆ ಆಪುಂಡು. ಕಾವುಲಿಡ್ ದೆಪ್ಪೊಡು ಬೆಚ್ಚ ಬೆಚ್ಚ ಉಪ್ಪು ಲಕ್ಕನೆ ಒಂಜಿ ಅರ್ಧ ಸ್ಪೂನ್ ನೆಯ್ಯಿ ಪಾಡ್ದು ಚಾತೊಟ್ಟುಗು ತಿನ್ನುಂಡಂತೂ ಮಸ್ತ್ ಟೇಸ್ಟ್ ಆಪುಂಡು. ನಮ್ಮ ಚಾನಲ್ಗೆ ನನ್ನಲ ಏರು ಸಬ್ಸ್ಕ್ರೈಬ್ ಆತುಜಾರು ಅಗಲೊಂಜಿ ದಯಮಲ್ತದ ಸಬ್ಸ್ಕ್ರೈಬ್ ಆವೊಡು. ಆಯ್ನಾತ್ ನಮ್ಮನ ವೀಡಿಯೋಲೇನು ಕಂಪ್ಲೀಟ್ ತೂವೊಡು, ಲೈಕ್ ಮಲ್ಪೊಡು, ಶೇರ್ ಮಲ್ಪೊಡು. ಇತ್ತೆ ಒಂದೇನು ಎಂಚ ಮಲ್ಪುನ್ ತೂಕ. ಸುರುಕು ನಮ್ಮ ಟೊಮೆಟೊ ಚಟ್ನಿದ ರೆಡಿ ಮಲ್ಪುಗ. ನಾವು ಒಂದೊಂದು ಫ್ರೈ ಮಲ್ತು ಚಪ್ಪೆ ಅವರೆ ಉಂಡು. ಐಕ್ 5 ಟೊಮೆಟೊ ದೇತೊಂದೆ, 5 ಕಾಯಿ ಮುಂಚಿ, ಒಂದು ತುಂಡು ಶುಂಠಿ, ನಾಲೈದು ಎಸಲು ಕೊತ್ತಂಬರಿ ಸೊಪ್ಪು, ಮಲ್ಲ ನೀರುಳ್ಳಿ ಪಂದು ಅರ್ಧ ನೀರುಳ್ಳಿಗೆ ತೊಂದೆ. ಹದಾತ ನೀರುಳ್ಳಿಂದಾಂಡ ಇಡೀ ನೀರುಳ್ಳಿಗೆ ತೊಂಡರ ಡಾಂಡ್. ಒಂಜಿ 4 ಎಸಲು ಬೆಳ್ಳುಳ್ಳಿ. ಇತ್ತೆ ಈ ಟೊಮೆಟೊ ನೀರುಳ್ಳಿನ ಮತ್ತು ಒಂಚೂರು ಕಟ್ ಮಲ್ದೆ ತೊಂದರೆ ಉಂಡು. ಕಟ್ ಮಲ್ತದೆ ತೊಂಡೆ. ಇತ್ತೆ ಒಂಜಿ ಫ್ರೈ ಮಲ್ಪುಗ ನಮ್ಮ. ಒಂಜಿ ಸ್ಪೂನ್ ದಾತು ತಾರದೆಣ್ಣೆ, ಕಾಲು ಸ್ಪೂನ್ ದಾತು ಜೀರಿಗೆ, 1 ಸ್ಪೂನ್ ತೆಂಗಿನ ಎಣ್ಣೆ ಹಾಕ್ಕೊಂಡೆ, ಕಾಲು ಸ್ಪೂನು ಜೀರಿಗೆ ಹಾಕ್ಕೊಂಡೆ, ಅರ್ಧ ನೀರುಳ್ಳಿ, ಅಂದರೆ ದೊಡ್ಡದಾದರೆ ಅರ್ಧ ಸಾಕು, ಹದ ಇದ್ದರೆ ಇಡೀ ನೀರುಳ್ಳಿ ಹಾಕ್ಕೊಂಡ್ರೆ ಆಯಿತು. 4 ಎಸಲು ಬೆಳ್ಳುಳ್ಳಿ ಮತ್ತು 5 ಹಸಿಮೆಣಸು, 1 ತುಂಡು ಶುಂಠಿ, ಇದೆಲ್ಲವನ್ನು ಒಟ್ಟಿಗೆ ಫ್ರೈ ಮಾಡಿಕೊಳ್ಳೋದು. ಒಂದೇನು ಪೂರ ಒಟ್ಟಿಗೆ ಫ್ರೈ ಮಲ್ಪುನು. ನೆಕ್ಕಿತ್ತೆ ತಾರೈ ಪಾಡೊಂಡ್ರೆ ಉಂಡು. ಒಂತೆ ಯಾವು ತಾರೈ ಒಂಜಿ ಸ್ಪೂನ್ ಒಂಜಿ ರಡೇ ಸ್ಪೂನ್ ಈತೆ ಯಾವು. ಇತ್ತೆ ನಮ್ಮ ತಾರೈ ಪಾಂಡ ಟೊಮೆಟೊ ಚಟ್ನಿ ಎಡ್ಡೆ ಕಲ್ಲರ್ ಬರ್ಪುಜಿ, ಆಂಡ ಟೇಸ್ಟ್ ಎಡ್ಡೆ ಆಪುಂಡು. ತಾರೈ ಪಾಡ್ಜಿಡ ಟೊಮೆಟೊ ಚಟ್ನಿದ ಕಲ್ಲರ್ ಎಡ್ಡೆ ಬರ್ಪುಂಡು. ಆಯ್ತು ನಂಗೆ ಕಲ್ಲರ್ ಬೊಡ್ಚಿ, ರುಚಿ ಎಡ್ಡೆ ಬರಡು ಬಂದು ತಾರೈ ಪಾಡೊನ್ನಿ 2 ಸ್ಪೂನ್. 2 ಸ್ಪೂನು ತೆಂಗಿನ ತೂರಿ ಹಾಕ್ಕೊಂಡೆ, ಒಟ್ಟಿಗೆ ಫ್ರೈ ಮಾಡಿಕೊಳ್ಳೋದು. ಈಗ ಇದಕ್ಕೆ ಸರೀ ಹಣ್ಣಾದ, ಸರಿ ಪರ್ಂದು ದುಪ್ಪುಡು ಟೊಮೆಟೊ, ಸರಿ ಹಣ್ಣಾದ 5 ಟೊಮೆಟೊ ಹಾಕ್ಕೊಂಡೆ.
ಒಂದುಲ ನಂಗೆ ಕರೆಕ್ಟ್ ಪರಂದು ಇತ್ತಿನ ಟೊಮೆಟೊ ಪಾಂಡ ಎಡ್ಡೆ ಟೇಸ್ಟ್ ಬರ್ಪುಂಡು. ಇದು ಸರಿ ನೀರಾಗಬೇಕು. ಈಗ ಫ್ರೈ ಮಾಡಿ ಇದೊಂಥರ ನೀರಾಗಬೇಕು ಟೊಮೆಟೊ. ನೋಡಿ ಎಷ್ಟಾಯಿತು, ಈತ ನೀರಾವಡವು, ನೀರು ಬುಡೋಡು ಟೊಮೆಟೊದ. ಈಗ ನಾನೊಂದು 5-6 ಎಸಲು ಕೊತ್ತಂಬರಿ ಸೊಪ್ಪು ತಗೊಂಡೆ, ಅದನ್ನು ಸಹ ಕಟ್ ಮಾಡಿ ಹಾಕ್ಕೊಳ್ಳೋದು. ಕೊತ್ತಂಬರಿ ಸೊಪ್ಪನ್ನ ಕಟ್ ಮಲ್ದಿನೇನು ಪಾಡ್ದು ಕೂಡ ಒಂತ ಫ್ರೈ ಮಲ್ಪೊಡು, ಒಂದೊಂತ ನಲ್ಲ ಫ್ರೈ ಆವೊಡು. ಇತ್ತನೆ ಕೊಂಚ ಬಾಯಿ ದೀದು ಬೀಪಗ. ಮುಚ್ಚಲ ಇಟ್ಟು ಸಹ ನಾನೊಂದು 2-3 ಮಿನಿಟ್ ಬೇಯಿಸ್ಕೊಂಡೆ. ನೋಡಿ ಹೀಗೆ ಮಾಡುವಾಗ ಅದು ಸರಿ ನುಣ್ಣಗೆ ಆಗಬೇಕು. ಇಂಚ ಮಲ್ಪನಗ ನಮ ಇಂಚ ಅವು ಎಡ್ಡೆ ಉಂದಾವುಡು ಅಂಡ ನಲ್ಲ ಒಂಚೂರು ಒಂದು ಬೇಯರೆ ಉಂಡು. ಇದು ಕರೆಕ್ಟ್ ಬೆಂದಿದೆ. ಈಗ ಇದು ಸರಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ನಾವು ರುಬ್ಕೊಳ್ಳಿಕ್ಕೆ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ಚಟ್ನಿಗೆ ಅಷ್ಟು ಉಪ್ಪು ಹಾಕ್ಕೊಳ್ಳುವ. ರುಚಿಗೆ ಏತ್ ಬೋಡ ಆತು ಉಪ್ಪು ಪಾಡ್ದು ಸರಿ ಚಪ್ಪೆ ಅವಡು ಐಡ್ ಬೊಕ್ಕ ಕಡೆವು ನೋಡು. ಇತ್ತೆ ನಮ್ಮ ದೋಸೆದ ರೆಡಿ ಮಲ್ಪುಗ. ಅರ್ಧ ಕಿಲೋ ಅರಿನ 4 ಗಂಟೆ ನನೆತ್ತದು ದೆಕ್ಕದಿಗೆ ತೊಂದೆ. ಒಂಜಿ ಗಡಿ ತಾರೈ ನೀರುಳ್ಳಿ ಮಲ್ಲ ಇತ್ತಣಂದು ಬಂದು ಒಂಜಿ ಇಡೀ ನೀರುಳ್ಳಿ ಪಾಡೊಂದೆ. ಹದಾತ ನೀರುಳ್ಳಿಂದಾಂಡ ರಡ್ಡು ಪಾಡೋನಿ. ರುಚಿಗೆ ಏತ್ ಬೋಡ ಆತ ಉಪ್ಪು. ನೆನೆತ ಮಿಕ್ಸಿ ಪಾಡ್ದು ಸಣ್ಣ ಕಡೆದೆ ತೊನ್ಗ. ಒಂದು ಹೋಳು ತೆಂಗಿನಕಾಯಿ ತಗೊಂಡಿದ್ದೇನೆ. ಮತ್ತು ಅರ್ಧ ಕಿಲೋ ಬೆಳ್ತಿಗೆ ಅಕ್ಕಿ, ಅದನ್ನೊಂದು 4 ಗಂಟೆ ನೆನೆ ಹಾಕಿ ತೊಳೆದು ತಗೊಂಡಿದ್ದೇನೆ. ಮತ್ತು ನೀರುಳ್ಳಿ ದೊಡ್ಡದಾದರೆ ಒಂದು ಇಡೀ ಫುಲ್ ಹಾಕಿ, ಚಿಕ್ಕದಾದರೆ 2 ನೀರುಳ್ಳಿ ಹಾಕ್ಕೊಳ್ಬೇಕು. ಅಕ್ಕಿ ತೆಂಗಿನ ತೂರಿ ಹಾಗೆ ಸ್ವಲ್ಪ ನೀರುಳ್ಳಿ ಹಾಕಿ ಉಪ್ಪು ಸಹ ಹಾಕ್ಕೊಳ್ಳುವ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋದು. ಸ್ವಲ್ಪ ನೀರು ಹಾಕಿ ನಯ ರುಬ್ಕೊಳ್ಳೋದು. ಹೊರತ ಕಡೆ ದಾಂಡು ಇತ್ತೆ ಒರಿ ದಿನ ನೀರುಳ್ಳಿ ಇಲ್ಲ ಕೊಂಚೂರು ಅರಿ ಒರಿದು ಅವೇನು ರಡ್ನೇ ಸರ್ತಿ ಪಾಡ್ದು ಕಡೆದಿಗೆ ತೊನ್ಗ. ಒಂದು ಸಲದ್ದಾಯಿತು, ಎರಡನೇ ಸಲದಕ್ಕೆ ನೀರುಳ್ಳಿ ಮತ್ತು ಅಕ್ಕಿ ಮಾತ್ರ ಉಳಿದದ್ದು. ಈರುಳ್ಳಿಯ ಈರುಳ್ಳಿ ಈರುಳ್ಳಿ ನಾವು ತುಳುವಿನಲ್ಲಿ ನೀರುಳ್ಳಿ ಹೇಳ್ತೇವೆ, ಹಾಗಾಗಿ ನೀರುಳ್ಳಿ ಅಂತಲೇ ಬರ್ತದೆ ನನಗೆ. ಇದಕ್ಕೆ ಸಹ ಸ್ವಲ್ಪ ನೀರು ಹಾಕಿ ನಯಾ ರುಬ್ಕೊಳ್ಳುವುದು. ಇದನ್ನು ನೀರು ದೋಸೆಯ ಹದಕ್ಕೆ ಹಿಟ್ಟನ್ನು ರೆಡಿ ಮಾಡಬೇಕು. ಈಗ ಎಷ್ಟು ಬೇಕು ನೀರು ಅಷ್ಟು ಹಾಕ್ಕೊಳ್ಳುವುದು. ನೀರು ದೋಸೆದ ಬಂದದಾತು ಹದ ಮಲ್ತಂಡ ನಮ್ಮ ನೀರು ದೋಸೆ ದಕ್ಕನೆ ಮೈಪರು ನೀನು. ಯಾಕಂತ ನೀರು ಬೋಡಾಪುಂಡು, ದಪ್ಪ ಉಂಡು ಒಂದು. ದಪ್ಪ ಉಂಟು ಹೇಳಿ ಸ್ವಲ್ಪ ನೀರು ಹಾಕ್ಕೊಂಡೆ ನಾನು. ಈಗ ಇದು ಕರೆಕ್ಟ್ ಆಯಿತು. ಇದಕ್ಕೆ ಪುನಃ ನೀರುಳ್ಳಿ ಹಾಕ್ಕೊಳ್ಳಿಕ್ಕೆ ಉಂಟು ನಾವು. ಇದಕ್ಕೆ ಕೂಡ ನೀರುಳ್ಳಿ, ಕಾಯಿ ಮುಂಚಿ, ಕೊತ್ತಂಬರಿ ಸೊಪ್ಪು ಕಟ್ ಮಲ್ಪರೆ ಉಂಟು. ಯಾಕಡೆ ಒರಿ ದಿನ ಅರ್ಧ ನೀರುಳ್ಳಿದ ಅರ್ಧಗೆ ತೊಂಡೆ, ಬೊಕ್ಕೊಂಜಿ ಇಡೀ ನೀರುಳ್ಳಿಗೆ ತೊಂಡೆ, ಬೊಕ್ಕ ಕೊತ್ತಂಬರಿ ಸೊಪ್ಪು ಒಂಜಿ ರಡ್ಡ್ ಕಾಯಿ ಮುಂಚಿ. ಒಂದು ಮಸ್ತ್ ಎಡ್ಡೆ ಆಪುಂಡು. ಒಂದೇನು ಕಟ್ ಮಲ್ತದ ಯಾನತ್ತೆ ಚೋಪರ್ಗೆ ಪಾಡುವೆ, ಏತ್ ಸಣ್ಣ ಆಪುಂಡು ಆತ್ ಸಣ್ಣ ಕಟ್ ಮಲ್ತಿಗೆ ತೊಂಡು. ನೀರುಳ್ಳಿ ದೋಸೆ ಅಂದ್ ಬನಿ ಬೆಟ್ಟಿಗೆ ನೀರುಳ್ಳಿ ಅಂತ ಜಾಸ್ತಿ ಏನಕ್ಕೆ. ಈಗ ನಾನು 1.5 ನೀರುಳ್ಳಿ ತಗೊಂಡಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ, ಹಾಗೆ 2 ಕಾಯಿ ಮೆಣಸು ತಗೊಂಡಿದ್ದೇನೆ. ಎಷ್ಟು ನಯ ಆಗ್ತದೆ ಅಷ್ಟು ನಯ ಕಟ್ಟು ಮಾಡಿಕೊಳ್ಬೇಕು. ಈಗ ನಾನಿದನ್ನು ಚೋಪರಲ್ಲಿ ಹಾಕಿ ಕಟ್ ಮಾಡಿ ತಗೊಳ್ತೇನೆ. ನೀರುಳ್ಳಿ ದೋಸೆ ಹೇಳಿದರೆ ನೀರುಳ್ಳಿ ಸ್ವಲ್ಪ ಜಾಸ್ತಿಯೇ ಇರಬೇಕು, ರುಬ್ಬುವಾಗಲೂ ಹಾಕ್ಕೊಳ್ಬೇಕು, ಕಟ್ ಮಾಡಿ ಸಹ ಹಾಕ್ಕೊಳ್ಬೇಕು. ಈಗ ನಾನು ಆಗ ಟೊಮೆಟೊ ಚಟ್ನಿಗೆ ಅರ್ಧ ಹಾಕ್ಕೊಂಡೆ, ಹಾಗೆ ಅರ್ಧ ಇದಕ್ಕೆ ಹಾಕಿದೆ, ಪುನಃ ಇಡೀ ಒಂದು ಹಾಕ್ಕೊಂಡೆ, 1.5 ನೀರುಳ್ಳಿ ಹಾಕ್ಕೊಂಡೆ.
ನೋಡಿ, ಸರಿ ನಯ ಆಯಿತು. ಇಂಚ ಕಟ್ಟಾವಡು ಅತ್ತಡಲ ಒಂಚೂರು ಮಲ್ಲ ಮಲ್ಲ ಆಂಡಲ ಮಲ್ಲೆಜಿ ಇತ್ತೆ ಚೋಪರ್ಡ್ ಮಸ್ತ್ ಸಣ್ಣ ಆಪುಂಡು. ಅಂಡ ನಮ್ಮ ಕತ್ತಿಡ ಬಿಸತ್ತಿಡ ಅತ್ತಡ ಮುಠ ತನಿಡಂಡ ಈತ್ ಲಾಯ್ಕ್ ಕಟ್ಟಾಪುಜಿ. ಅಂಡ ಮಲ್ಲೆಜಿ ಒಂತೆ ಮಲ್ಲ ಮಲ್ಲ ಇತ್ತಂಡಲ ದಾಲ ಟೆನ್ಷನ್ ಇಜ್ಜಿ, ಮಲ್ತೊನೊಲಿ. ಸರಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ದೋಸೆ ಹಾಕ್ಕೊಳ್ಳೋದು. ಸುರುವಿಗೆ ನಾವು ಆ ಚಟ್ನಿ ರೆಡಿ ಮಾಡಿಕೊಳ್ಳೋದು. ಸರಿ ತಣ್ಣಗಾಗಿದೆ ಅದು. ಒಂದು ದೋಸೆ ಬೊಕ್ಕ ಮೈಪುಗ ಸುರು ನಮ್ಮ ಟೊಮೆಟೊ ಚಟ್ನಿದ ರೆಡಿ ಮಲ್ಪುಗ. ಒಂದು ಸರಿ ಚಪ್ಪೆ ಆತನೆ ನೆಕ್ಕು ಒಂಜಿ ಚೂರ್ಲ ನೀರು ಪಾಡ್ರೆ ಇಜ್ಜಿ. ನಮ್ಮ ಒಂದು ಕಡೆವನಗನೆ ಟೊಮೆಟೊ ನೀರು ಹಾಪುಂಡು. ಬೊಕ್ಕ ನೆಕ್ ದಪ್ಪ ಚಟ್ನಿ ಎಡ್ಡೆ ಆಪಿನಿ. ಇದಕ್ಕೆ ಸ್ವಲ್ಪನೂ ನೀರು ಹಾಕ್ಕೊಳ್ಳಿಕ್ಕಿಲ್ಲ, ಗಟ್ಟಿ ಚಟ್ನಿಯೇ ಈ ದೋಸೆಗೆ ಒಳ್ಳೆಯದಾಗ್ತದೆ. ಇದನ್ನು ನಯಾ ರುಬ್ಕೊಳ್ಬೇಕು. ನಯಾ ರುಬ್ಕೊಂಡೆ. ಈಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡುವ. ಸಣ್ಣ ಕಡೆದಿಗೆ ತೊಂಡೆ ಇದನ್ನೇ ಕೊಂಚ ಒಗ್ಗರಣೆ ಪಾಡುಂಗ. ಒಂಜಿ ಸ್ಪೂನ್ ತಾರದೆಣ್ಣೆ ಒಗ್ಗರಣೆಗೆ 1 ಸ್ಪೂನ್ ತೆಂಗಿನ ಎಣ್ಣೆ ತಗೊಂಡೆ, ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಸಾಸಿವೆ. ಸಾಸಿವೆ ಚಟಪಟ ಪನ್ನಾಗ ಒಂಜಿ ಅರ್ಧ ಸ್ಪೂನ್ ದಾತು ಉರ್ದ ಬೇಳೆ, ಅರ್ಧ ಸ್ಪೂನು ಉದ್ದಿನ ಬೇಳೆ. ಈಗ ಇದಕ್ಕೆ ಕರಿಬೇವು ಮತ್ತು ಒಂದು ಒಣಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ಬೇಕು. ಬೇವ್ರೆಲ್ಲ ಒಂಜಿ ನುಂಗೆಲ್ ಮುಂಚಿಲ್ಲ ಒಟ್ಟು ಕಟ್ ಮಲ್ತು ಬಾಕಿ. ಒಗ್ಗರಣೆ ರೆಡಿ ಆಯಿತು. ಇತ್ತೆ ದೋಸೆ ಮೈತೊನ್ಗ. ನಾನು ಎಳ್ಳೆಣ್ಣೆ ತಗೊಂಡಿದ್ದೇನೆ ಇಲ್ಲಿ ದೋಸೆಗೆ. ಎಡ್ಮೆದೆಣ್ಣೆನೆಗೆ ತೋನಿ ಒಂದು ನೀರು ದೋಸೆಗೆ ಲಂಚನೆ ಇಂಚಿನ ನೀರುಳ್ಳಿ ದೋಸೆಗೆ ಆವಡು, ಉರ್ದ ದೋಸೆಗೆ ಆವಡು, ಇಡೀ ಅಡಪಿಲೆ ನಂಗೆ ಎಡ್ಮೆದೆಣ್ಣೆದ ಪರಿಮಳ ಬರ್ಪುಂಡು. ಇಂಚ ನೀರು ದೋಸೆ ಮೈಪಿಲಕ್ಕ ಮೈಪು. ಇಂಚ ಕಲ್ಲರ್ ಬನ್ನಾಗ ನಂಗೆ ಚಟ್ನಿ ಮಲ್ಪರ ಇಜ್ಜಿಡ ಬೆಚ್ಚ ಬೆಚ್ಚ ಉಪ್ಪು ನಾನೇ ಇಂಚ ಕಾವಲಿಡ್ ದೆಪ್ಪೊಡು, ಒಂಚೂರು ನೆಯ್ಯಿ ಪಾಡ್ದು ತಿನ್ನೋಡು, ಭಾರಿ ಟೇಸ್ಟ್ ಆಪುಂಡು. ಏಪಲ ನಮ್ಮ ದೋಸೆಗ್ ಪ್ಯೂರ್ ಎಡ್ಮೆದೆಣ್ಣೆ ತತ್ತಂಡ ಇಲ್ಲಡೆ ಮಲ್ದಿನ ನೀಟ್ ಕೈತೊಂಡಲ ನಂಗೆ ಹೆಲ್ತ್ಗೆ ಮಸ್ತ್ ಎಡ್ಡೆ. ಇತ್ತೆ ಪೂರ ಬೊಡ್ಚಾಂದಿನ ರೀತಿದ ಪೂರ ಎಡ್ಮೆದೆಣ್ಣೆ ತಿಕ್ಕೊಂದುಂಡು, ಅವೇ ಇಟ್ಟು ದೋಸೆ ಕೈಪರನೇ ಪೋಡ್ಚಿ.
ಅವು ನಂಗೆ ದೋಸೆ ಮೈಪನಗನೆ ಎಡ್ಮೆದ ಎಣ್ಣೆದ ಒಂಥರ ಪರಿಮಳನೇ ಬೇತೆ ಬರ್ಪುಂಡು. ಅವು ಕರೆಕ್ಟ್ ಗೊತ್ತಾಪುಂಡು, ಎಡ್ಮೆನೆ ಕಾಯಿಲಕ್ಕ ಒಂಥರ ಪರಿಮಳ ಬರ್ಪುಂಡು. ಕರ್ಬದ ಕಾವಲಿಡ್ ಮಲ್ತುಂಡಲ ನಂಗೆ ಮಸ್ತ್ ಟೇಸ್ಟ್ ಆಪುಂಡು. ದೋಸೆಲು ಊಲ ನಾನ್ ಸ್ಟಿಕ್ ತವಟ್ ಆತ್ ಟೇಸ್ಟ್ ಕೊರ್ಪುಜಿ ನಂಗೆ ದೋಸೆ. ತುಲೆ ನಮ್ಮನ ನೀರುಳ್ಳಿ ದೋಸೆಲ ಟೊಮೆಟೊ ಚಟ್ನಿಲ ರೆಡಿ ಆತನು. ಒಂದು ಮಸ್ತ್ ಟೇಸ್ಟ್ ಆಪುಂಡು. ನಿಕುಲು ಒಂಜಿ ಟ್ರೈ ಮಲ್ಪೊಡೆ. ಟ್ರೈ ಮಲ್ತದು ಎಂಚಾತನಂದು ಎಂಕೊಂಜಿ ಕಮೆಂಟ್ಸ್ಡ್ ಪನೊಡು. ಜೋಕುಲಂತೂ ಮಸ್ತ್ ಖುಷಿಟ್ ತಿನ್ಪೆರು ನೀನು. ಅಂಚ ನನ್ನಲ ಏರ್ ಸಬ್ಸ್ಕ್ರೈಬ್ ಆತುಜರ್ ಅಗುಲು ದಯ ಮಲ್ತದೊಂಜಿ ಸಬ್ಸ್ಕ್ರೈಬ್ ಆಲೆ. ಆಯ್ನಾತ್ ನಮ್ಮನ ವೀಡಿಯೋಸ್ಲೆನ್ ಪೂರ ತೂವೊಡು ನಿಗುಲು. ಕಂಪ್ಲೀಟ್ ವೀಡಿಯೋ ತೂಪುಜಾರ್, ಈರ್ ನಂಬರ್ ಕೊರ್ತುಜಾರ್, ಹೂ ನಂಬರ್ ದಾದ ಅಂದ್ ಕೇನುವೆರ್. ಯಾನ್ ಸುಮಾರು ವೀಡಿಯೋಡು ಎನ್ನ ನಂಬರ್ ಕೊರ್ತೆ. ಯಾನ್ ಈ ವಿಡಿಯೋ ಮುಗಿತೊಂದುಲ್ಲೆ. ನಿಗಲೆ ಮಾತೆರೆಗ್ಲ ನಮಸ್ಕಾರ.